ಇವತ್ತು ಸರಿಯಾಗಿ ನಾ ಬೆಳಕರ್ದದ್ದೆಲ್ಲ ಆಲ್ರೆಡಿ ಕೆಲ್ಸಕ್ಕೆ ಬಂದ್ವಿ. ಯಾಕಂದ್ರೆ ಬಿಸಿಲು ಬಂದ್ರೆ ಪಜಿತಿ ಅಂತ. ಕೆಲಸ ಏನಪ್ಪ ಅಂದ್ರೆ 6 ಅಡಿ ಗುಂಡಿ ಹೊಡಿಬೇಕು, 5 ರಿಂಗ್ ಇಳಿಸ್ಬೇಕು. ಅದಕ್ಕೋಸ್ಕರ ಅರೆಕೋಲ್ ತಗೊಂಡು ಗುಂಡಿ ಹೊಡ್ಯಕ್ಕೆ ಶುರು ಮಾಡಿದ್ವಿ. ಮೊದಲು ಒಂದ್ 2 ಅಡಿ ಗುಂಡಿ ಹೊಡ್ಕೊಂಡು ಮಣ್ಣು ತುಂಬಿ ಹಾಕಿ ಆಮೇಲೆ ನಾನು ಅರೆಕೋಲ್ ಇಸ್ಕೊಂಡೆ. ಮತ್ತೊಂದು ಅಡಿ ಪಡೆ ಉಳಿಸ್ಕೊಂಡು ಅರೆಕೋಲ್ ಹಾಕಿ ಮಣ್ಣು ತುಂಬತ್ತಿಗೆ 9 ಗಂಟೆ ಆಗಿತ್ತು. ಊಟ ಮಾಡಿದ ಮೇಲೆ ಕೆಲಸ ಶುರು ಮಾಡೋಣ ಅಂತ ಸ್ವಲ್ಪ ಚಿತ್ರಾನ್ನ ಊಟ ಮಾಡಿದ್ವಿ. ಆಲ್ರೆಡಿ 3 ಅಡಿ ಗುಂಡಿ ಹೋಗಿತ್ತು, ಇನ್ನೂ ಒಂದು 3 ಅಡಿ ಬಾಕಿ ಉಳಿದಿತ್ತು. ಅದಕ್ಕೆ ಮತ್ತೆ ಕೆಲಸ ಶುರು ಮಾಡಿದ್ವಿ. ಅಣ್ಣರು ಏನು ಕಮ್ಮಿ ಇರಲಿಲ್ಲ, ಜಲ್ದಿ ಕೆಲಸ ಮುಗಿಸೋಣ ಅಂತ ಪಟ ಪಟ ಕೆಲಸ ಮಾಡ್ತಿದ್ರು. ಈ ಥರ ಪಡೆ ಯಾಕಪ್ಪ ಅಂದ್ರೆ ಈ ಕಡೆ ದಡ್ಲು ಇಳಿಸ್ಕೊಳಕ್ಕೆ ನಮಗೆ ಈಸಿ ಆಗುತ್ತೆ. ಗುಂಡಿ ಆಲ್ರೆಡಿ ಮುಗಿಯೋ ಸ್ಟೇಜ್ ಅದು 6 ಅಡಿ ಪಡೆವು, ಆ ದಡ್ಲು ಇಳಿಸ್ಕೊಂಡ್ಬಿಟ್ರೆ ಕೆಲಸ ಮುಗೀತು. ಅಂತೂ ಇಂತೂ ಕೆಲಸ ಮುಗೀತು. ಗುಂಡಿ ಮುಗಿಯೋ ಅಷ್ಟೊತ್ತಿಗೆ ಆಟೋದಲ್ಲಿ ರಿಂಗು ಬಂದಿತ್ತು. ಆಟೋದಲ್ಲಿರೋ ರಿಂಗುಗಳನ್ನ ಕೆಳಗೆ ಇಳಿಸಿ ಗುಂಡಿಗೆ ಒಂದೊಂದೇ ಇಳ್ಸಕ್ಕೆ ಶುರು ಮಾಡಿದ್ವಿ. ಕೆಳಗಿಳಿಸಿರೋ ರಿಂಗ್ ಸುತ್ತ ಕಲ್ಲು ಹಾಕಕ್ಕೆ ಶುರು ಮಾಡಿದ್ವಿ, ಯಾಕಂದ್ರೆ ರಿಂಗ್ಗಳು ಸೆಟ್ ಆಗಲಿ ನೀಟಾಗಿ ಅಂತ. ಕೆಲಸ ಏನೋ ಮುಗೀತು, ಸೇಫ್ಟಿಗೆ ಏಣಿ ಇಟ್ಟು ಮನೆ ಕಡೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.